ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೇ, ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಚಾನಲ್ಗೆ. ಯಾರೆಲ್ಲ ಯೂಟ್ಯೂಬಲ್ಲಿ ನೋಡ್ತಿದ್ದಾರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ಯಾರೆಲ್ಲ ನೋಡ್ತಿದ್ದಾರೆ ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ನನ್ನ ಅಣ್ಣನ ಮಗಳನ್ನ ಕೊಟ್ಟಿದ್ವಿ ಆಂಧ್ರಕ್ಕೆ. ಊರಿಗೆ ಬಂದಿದ್ವಿ, ಮಗಳ ಊರಿಗೆ ಬಂದಿದ್ವಿ. ಅವ್ರು ನಮ್ಮ ಬೀಗರು ಇದ್ಬಿಟ್ಟು ಇಲ್ಲಿ ಹಣ್ಣುಗಳೆಲ್ಲ ಸಿಗ್ತವೆ, ಸೀತಾಫಲ ಹಣ್ಣು ನ್ಯಾಚುರಲ್ ಆಗಿ ಸಿಗ್ತವೆ ಅಂತ ಹೇಳಿದ್ರು. ಅದಕ್ಕೆ ಕೇಳಕ್ಕಂತ ಬಂದಿದ್ದೀವಿ ಕಾಡಿಗೆ, ಆಂಧ್ರಕ್ಕೆ ಬಂದಿದ್ದೀವಿ. ಪಾಪ ಅವ್ರು ನಮ್ಮ ಬೀಗರಿಗೆ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ. ಆದರೂ ಅವ್ರಿಗೆ ಮೂಗ್ ಸನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ ಕಾಡಿಗೆ. ನೋಡೋಣ ಇವತ್ತು ಎಷ್ಟು ಮಟ್ಟಿಗೆ ಹಣ್ಣು ಸಿಗ್ತೈತೆ. ಅವ್ರ ಜೊತೆ ಸ್ವಲ್ಪ ಕಾನ್ವರ್ಸೇಷನ್ ಮಾಡೋಣ, ಮಾತಾಡೋಣ, ಏನೆಲ್ಲ ಮಾತಾಡ್ತಾರೆ ನೋಡೋಣ. ಅವರ ಜೀವನದ ಅನುಭವಗಳನ್ನ ಹಂಚ್ಕೊಂತಾರೆ ಹಿರಿಯರು, ಅದನ್ನು ಸ್ವಲ್ಪ ನೋಡೋಣ. ನಮ್ಗೆ ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಅಣ್ಣ ಯಾವ್ದಕ್ಕಾದ್ರೂ ಕೆಲ್ಸ ಕೈ ಹಾಕಿದ ಅಂತಂದ್ರೆ ಅದು ದೊಡ್ಡ ದೊಡ್ಡದಾಗಿ ಹಾಕ್ತಾನೆ. ದೊಡ್ಡ ದೊಡ್ಡ ದೊಡ್ಡದಾಗಿ ಕೇಳಿದ ಕಿತ್ತು ಹಾಕ್ತಿದಾರೆ ನಮ್ಮ ಅಣ್ಣರು. ನಮ್ಮ ಆಕಾಶ ಇಲ್ಲಂದೆಲ್ಲೇ ಒಂದ್ ದೊಡ್ಡದೈತೆ ಅಂತ ತೋರಿಸ್ತಾನೆ ಗಿಡದಾಗೆ. ನಮ್ಮ ಅಣ್ಣಗೆ ಗಿಡದಲ್ಲೇ ಹಣ್ಣಾಗಿರೋಂಥದ್ದು ಸಿಕ್ಕಿದೆ ಸೀತಾಫಲ. ಈ ತರ ಹಣ್ಣು ತಗೊಂಡ್ರೆ ಸಿಕ್ಕಾಪಟ್ಟೆ ಸ್ವೀಟ್ ಇರ್ತೈತೆ. ಸ್ನೇಹಿತರೆ, ನಮ್ಮ ಆಕಾಶ, ನಮ್ಮ ಅಣ್ಣ, ಆಮೇಲೆ ನಮ್ಮ ಬೀಗರು, ನಮ್ಮ ಹುಡುಗರೆಲ್ಲ ಈ ಗುಹೆ ಅಂದ್ರೆ ಈ ಪೊದೆ ಒಳಗೆ ನುಗ್ಗಿದ್ದಾರೆ. ಯಾವ್ದಾರ ಒಂದು ಪ್ರಾಣಿ ಇದ್ರು ಎತ್ತಕ್ಕೆ ಬಂದ್ಬಿಡ್ತಾರೆ. ಅಷ್ಟೊಂದ್ ಜನ ಹೋಗಿದ್ದಾರೆ ಹಣ್ಣುಗಳು ಸಿಗ್ತಂತ ಹೇಳಿ. ಹಣ್ಣುಗಳನ್ನು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಸಿಕ್ಕಿದಾವೆ. ಈಗಾಗಲೇ ಎಷ್ಟೊಂದು ಸಿಕ್ಕಿದೆ ಅಂದ್ರೆ ತೋರಿಸ್ತೀನಿ ನೋಡಿ ನೀವೇ ನಿಮ್ಗೆ. ಹ್ಮ್ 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 ನೋಡಿ ಇಷ್ಟೊಂದೆಲ್ಲ ಸಿಕ್ಕಿದೆ ಹಣ್ಣುಗಳು. ಏ ಕೊಡಕ ನನಗೊಂದು. ಸ್ನೇಹಿತರೆ, ಇವರೇ ನೋಡಿ, ಅವ್ರಿಗೆ ಮಕ ತೋರ್ಸ್ಕೊಳಕ್ ನಾಚ್ಕೊಳ್ತಾ ಇದ್ದಾರೆ.
ನಮ್ ಗ್ಯಾಂಗ್ ಲೀಡ್ರು.
ನಮ್ಮ ಇವತ್ತಿನ ಗ್ಯಾಂಗ್ ಲೀಡ್ರು ಮತ್ತೆ ನಮ್ಮ ಬೀಗ್ರು.
ವಾ ವಾ.
ಹಣ್ಣುಗಳು ಯಾವ ತರ ಕೀಳ್ಬೇಕು, ಯಾವ ತರ ಇರ್ತೈತೆ ಅಂತ ತೋರಿಸ್ತಾರೆ. ಪಾಪ ಅವ್ರಿಗೆ ಮಾತು ಬರಲ್ಲ ನೋಡಿ, ಆ ತರ ಆಕ್ಷನ್ ಮಾಡಿ ಮಾತಾಡ್ತಾರೆ. ಒಳ್ಳೆ ಜೀವ, ಅಮಾಯಕ ಜೀವಿ ಪಾಪ ನಮ್ಮ ಬೀಗ್ರು. ಸ್ನೇಹಿತರೆ, ಇಲ್ಲಿ ಅವರ ಪೂರ್ವಜರನ್ನ ಮಣ್ಣು ಮಾಡಿದಾರಂತೆ. ಹಂಗಾಗ್ಬಿಟ್ಟು ಅವರು ಕೈ ಮುಗಿದು ಹೋಗೋಣ ಬರ್ರಿ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದಾರೆ. ಅಮ್ಮ ಏದು ಯಾರವರು? ಹಾ, ನಿಮ್ಮ ಪೂರ್ವಜರು. ಹ್ಮ್ ನೋಡ್ರಿ, ವಿಡಿಯೋ ಆನ್ ಮಾಡಿದ ತಕ್ಷಣ ಹೇರ್ ಸ್ಟೈಲ್ ಎಲ್ಲ ಸರಿ ಮಾಡ್ಕೊಳ್ತಾ ಇದ್ದಾರೆ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ನನ್ಗೆ ಕರೆಕ್ಟ್ ಫ್ರೆಂಡ್.
ಒಳ್ಳೆ ರಸಿಕ.
ಅದೇ ಉಳ್ಳಿಗೆ.
ಕಸ್ಟರ್ಡ್ ಆಪಲ್ನ ಯಾವ ತರ ಹಂಟ್ ಮಾಡ್ತಿದಾರೆ ನೋಡ್ರಿ, ಹಂಟರ್. ಕಿತ್ನಪ್ಪ ದೊಡ್ಡದು ನಮ್ಮ ಮಾವ. ಬೇಡ ಕಾಯಿಂದ ಅದ. ಹಾ ಹಾ ಹಾ. ನೀರು ಹರಿತಾ ಇದೆ ಇಲ್ಲಿ, ಅದ್ರ ಕಾಲು ಇಟ್ಕೊಂಡು ಹೋಗ್ತಾ ಇದ್ದೀವಿ. ತಣ್ಣಗೆ ಅನಿಸ್ತಾ ಇದೆ. ಏನಪ್ಪ? ಹ್ಮ್ ತಣ್ಣಗೈತಪ್ಪ ನೀರು, ಹರಿಯೋ ನೀರು ಸೂಪರ್. ನೋಡಿ ಅವ್ರು ಯಾವ ಥರ ಕಾಯಿಗಳು ಕೀಳ್ಬೇಕು ಅಂತೇಳಿ ತೋರಿಸ್ತಿದ್ದಾರೆ. ಕಸ್ಟರ್ಡ್ ಆಪಲ್ ಅಣ್ಣ. ನೋಡಿ ದಾರಿ ತೋರ್ಸ್ಕೊಂಡು ಹೋಗ್ತಿದ್ದಾರೆ.
ಅಜಯ್.
ಹ್ಮ್ ಕರಡಿ ಬರ್ಬಾರ್ದಂತೆ. ಅದ್ ನಮ್ಮ ಹಳೆ ಒಂದು ವಿಡಿಯೋದಾಗ ಹೆಂಗ್ ಕೊಡೆ ಬಿಟ್ಟಲ್ಲ ಕರಡಿ ನೋಡಿ, ಹಂಗ ಹೋಗ್ಬಾರ್ದಂತೆ.
ಮೊದ್ಲೇ ಇಲ್ಲಿ ಓಡಾಕ ದಾರಿ ದಾರಿ ಕೂಡ ಸರಿ ಇಲ್ಲ.
ವಾವ್, ತಣ್ಣಗ ನೀರು.
ತಣ್ಣಗೈತಲ್ಲ ನೀರು. ಜೇನ್ ಸಿಕ್ಕರೆ ಚೆನ್ನಾಗಿರ್ತೈತೆ, ಮರುಬಿಡನ್ರಿ.
ಹ್ಮ್.
ಅಂಕಲ್, ಇದು ಯಾವ ಗಿಡ ಅಂಕಲ್?
ನೋಡ್ರಿ ಸ್ನೇಹಿತರೆ, ಈ ಬೆಟ್ಟ ಹತ್ಬೇಕಂತೇಳಿ ಕರ್ಕೊಂಡು ಹೋಗ್ತಿದಾರೆ ನಮ್ಮ ಬೀಗ್ರು. ನೋಡ್ರಿ ಹಂಗ ಈ ವಯಸ್ಸಲ್ಲಿ ಹಂಗೆ ಜಿಂಕೆ ಜಿಂಕೆ ಜಿಗಿದಂಗೆ ಜಿಗಿತಿದ್ದಾರೆ.
ನಾನು ಸೀದಾ ತಾಂಬ ನಾಲ್ಕು ಬರಲ್ಲ.
ಅಷ್ಟೊಂದು ಕ್ರಿಟಿಕಲ್ ಕಂಡೀಷನ್ ಇದೆ, ಯಾರು ಬರಕ್ ಹೋಗ್ಬಿಡ್ರಿ, ನಾನೇ ಕಿತ್ಕೊಂಡ್ ಬರ್ತೀನಿ ಅಂತೇಳಿ ಹೋಗ್ತಿದಾರೆ ನಮ್ಮ ಬೀಗ್ರು. ನೋಡಿ ಜಾರ್ಕೊಂಡು ಹೋಗ್ತಿದಾರೆ.
ಎಲ್ಲ ಕ್ರೆಡಿಟ್. ಜಾರ ಬಂಡೆ ಆಡೋಣ ಅಂಕಲ್.
ಎಲ್ಲ ಕ್ರೆಡಿಟ್ ನಮ್ಮ ಬೀಗ್ರಿಗೆ ಹೋಗ್ಲಿ.
ಇಲ್ಲಿ ನೋಡಿ, ಎಲ್ಲ ಬೀಳ್ತಾ ಇದೆ.
ಜಾರ ಬಂಡೆ ಆಡಂಬ.
ಒಳ್ಳೆ ಜೀವ, ಅಮಾಯಕ ಜೀವ ಅಂತ ಹೇಳಿದ್ನಲ್ಲ ನಿಮಗೆ. ಅಂಟಾರ ಈಗ ಹೋಗ್ತಿದಾರೆ ನೋಡ್ರಿ.
ಅಂಕಲ್, ಜಾರ ತೋರ್ಸು ಅಂಕಲ್. ಬಾ ಅಂಕಲ್.
ಹ್ಮ್
ಏ ಅಲ್ಲಿ
ನಮ್ಮ ಹುಡುಗ ಎದ್ರಲ್ಲೇ ಜಾರ ಬಂಡೆ ಆಡ್ತಿದ್ದಾನೆ ಆದಿತ್ಯ. ಹ್ಮ್ ಅದ್ರಾಗ ಮಜಾ ಮಾಡಾಕತ್ತಾನ
ಬರ್ತಾ ಇದೆ, ಹೋಗ್ತೈತಾ ಅದು?
ಅವನಿಂದ ಇವನು. ಕುಂಡಿ ಕುಂಡಿ ಅಂಕಲ್. ನಮ್ಮಣ್ಣ ಹಂಟ್ ಮಾಡಿ ಮಾಡಿ ಸಾಕಾಗಿತ್ತು. ಕಾಡಲ್ಲಿ ಎಲ್ಲೆಲ್ಲಿ ನೆರಳು ಕಾಣ್ತೈತೆ ಅಲ್ಲೆಲ್ಲ ಹಂಗೆ ಕುತ್ಕೊಂಡ್ಬಿಡೋರು. ನಮ್ಮ ಬೀಗರಿಗೆ ಇನ್ನೂ ಸಾಕಾಗಿಲ್ಲ, ಇನ್ನು ಅಲ್ಲಿ ಹಂಟ್ ಮಾಡ್ತಿದ್ದಾರೆ.
ಏ ಇನ್ಬಾ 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 ಇನ್ಬಾ.
ಅಂಕಲ್, ಬರಬೇಕು.
ಬರೇ ಕೈಲಂತೂ ಬರಂಗಿಲ್ಲ, ಕೈಯಲ್ಲಿ ಒಂದೆರಡು ಕಸ್ಟರ್ಡ್ ಆಪಲ್ ಹಿಡ್ಕೊಂಡ್ ಬಂದೇ ಬರ್ತಿದ್ದಾರೆ ನಮ್ಮ ಬೀಗರು. ಬೀಗರು ಸ್ಟಾರ್ಟಿಂಗ್ಗೆ ಮುಖ ತೋರ್ಸಕ್ಕೆ ನಾಚ್ಕೊಂತ ಇದ್ರು. ಈಗ ನಾ ಸ್ವಲ್ಪ ಕ್ಯಾಮ್ರಾ ಆಫ್ ಮಾಡಿದ ತಕ್ಷಣ ಇಲ್ಲಿ ಇಡೀ ವಿಡಿಯೋ, ಇಲ್ಲಿ ಕ್ಯಾಮ್ರಾ ಇಡಿ ಅಂತ ಹೇಳ್ತಿದ್ದಾರೆ.
ನೀನ್ ನಾನು ಬರ್ಗೋತ್ನಿ ಬಾ, ನಾನು ಹಸ್ಕೊಂಡು ಹೋಗ್ತೀನಿ.
ಇದು ಯಾವ ಕನ್ನಡನ?
ಹಂಟಿಂಗ್ ಎಲ್ಲ ಮುಗಿಸ್ಕೊಂಡು ಅಂದ್ರೆ ಮತ್ತೆ ಯಾವ ಹಂಟಿಂಗ್ ಅಂದ್ರೆ ಅದು ಆ ಥರ ಅಲ್ಲ, ಸೀತಾಫಲ ಹಂಟಿಂಗ್ ಮಾಡಕ್ ಬಂದಿದ್ವಿ. ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಫುಲ್ ಬಿಸಿಲು ಐತೆ, ಕೈ ಕಾಲು ಮುಖ ತೊಳ್ಕೊಂತಿದ್ವಿ ಎಲ್ಲರೂ. ಕುಡಿಯೋಕೆ ಯೋಗ್ಯವಾದ ನೀರಲ್ಲ ಅಂತ ಹೇಳ್ತಾರೆ ಅಮ್ಮ, ಸ್ವಲ್ಪ ಗಡಸ್ ನೀರು ಐತೆ ಅಂತೆ. ನೋಡಿ ನಮ್ಮ ಹುಲಿ ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟ. ಸ್ನೇಹಿತರೆ, ನಮ್ಮ ಹಂಟಿಂಗ್ ಎಲ್ಲ ಮುಗೀತು. ಇವರೇ ನೋಡಿ ನಮ್ಮ ಬೀಗರು ವೆಂಕಟೇಶ್ ಅಂತ ಹೇಳಿ. ಪಾಪ ಇವ್ರಿಗೆ ಬಾಯ್ ಬರಲ್ಲ, ಅಂದ್ರೆ ಮಾತಾಡಕ್ ಬರಲ್ಲ, ಡೆಫ್ ಅಂಡ್ ಡಂಬ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್. ಅಬ್ಬ ನೋಡ ಅವ್ರದ್ದು ಸ್ಟೈಲ್ ನೋಡು, ರಜನಿಕಾಂತ್ ಸ್ಟೈಲ್ ಹಿಂಗಂತ.
ಹೆಂಗ್ ಮಾಡಿದ್ರೆ?
ಎಲ್ಲಿ ಮಾಡಿ ಇನ್ನೊಂದ್ಸಲ. ಹಬ್ಬ ಏನ್ ರಕ್ಷಿ? ಹಾ.
<laughs>
<laughs>